ಈ ಹಾಡನ್ನು ಶ್ರೀ ವಾದಿರಾಜರ ಹಾಡು. ಈ ಹಾಡನ್ನು ಪುರಂದರದಾಸರು ರಚನೆ ಮಾಡಿದ್ದಾರೆ. ಕಂಡೇ ಕಂಡೇ ರಾಜರ ಗುರುವಾದಿರಾಜರ ಕಂಡೇ ಕಂಡೇ ರಾಜರ. ಕಂಡೆ ಕಂಡೆನು ಕರುಣ ನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು. ಕಂಡೆ ಕಂಡೆನು ಕರುಣ ನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು. ಲಂಡಮಾಯಿಗಳ ಗುಂಡಿಯೊಡೆಯಲು ದಂಡ ಮಾರುತಿ ಪದಕ್ಕೆ ಬರುವರ ಕಂಡೆ ಕಂಡೆ ರಾಜರ ಗುರುವಾದಿರಾಜರ ಕಂಡೆ ಕಂಡೆ ರಾಜರ. ಆ ಪಂಚವೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ, ಪಂಚವೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ, ಪಂಚನಂದನ ಮುಂದೆ ಆಗುತ್ತ ಪಂಚನಂದನ ಮುಂದೆ ಆಗುತ್ತ ಮಿಂಚಿನಂದದಿ ಪೊಳೆವ ಮೈಮರ ಕಂಡೆ ಕಂಡೆ ರಾಜರ ಗುರುವಾದಿರಾಜರ ಕಂಡೆ ಕಂಡೆ ರಾಜರ. ಪಂಕಪಾತಕ ಕಳೆವ ದೇವನ ಪಂಕಜಾರಿನಿ ಬೇಂದ್ರು ವಕ್ತ್ರನ, ಪಂಕಪಾತಕ ಕಳೆವ ದೇವನ ಪಂಕಜಾರಿನಿ ಬೇಂದ್ರು ವಕ್ತ್ರನ, ಆತಂಕವಿಲ್ಲದೆ ಭಜಿಪ ಸುಜನರ, ಆತಂಕವಿಲ್ಲದೆ ಭಜಿಪ ಸುಜನರ ಶಂಕೆ ಬಿಡಿಸಿದ ಶಂಕರೇಶನ ಕಂಡೆ ಕಂಡೆ ರಾಜರ ಗುರುವಾದಿರಾಜರ ಕಂಡೆ ಕಂಡೆ ರಾಜರ. ಆ ಭಜಿಸುವವರಿಗೆ ಭಾಗ್ಯ ಕೊಡುವರ ರುಜ ಗಣೇಶ ಮರೇಂದ್ರ ವಂದಿತ, ಭಜಿಸುವವರಿಗೆ ಭಾಗ್ಯ ಕೊಡುವರ ರುಜ ಗಣೇಶ ಮರಂದ್ರ ವಂದಿತ, ನಿಜ ಪುರಂದರ ವಿಠಲೇಶನ ನಿಜ ಪುರಂದರ ವಿಠಲೇಶನ ಭಜನೆ ಮಾಡುವ ಭಾವಿ ಮರುತರ ಕಂಡೆ ಕಂಡೆ ರಾಜರ ಗುರುವಾದಿರಾಜರ ಕಂಡೆ ಕಂಡೆ ರಾಜರ. ಕಂಡೆ ಕಂಡೆನು ಕರುಣ ನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು. ಕಂಡೆ ಕಂಡೆನು ಕರುಣ ನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು. ಲಂಡಮಾಯಿಗಳ ಗುಂಡಿಯೊಡೆಯಲು ದಂಡ ಮಾರುತ ಪದಕ್ಕೆ ಬರುವರ ಕಂಡೆ ಕಂಡೆ ರಾಜರ ಗುರುವಾದಿರಾಜರ ಕಂಡೆ ಕಂಡೆ ರಾಜರ, ಗುರುವಾದಿರಾಜರ ಕಂಡೆ ಕಂಡೆ ರಾಜರ.